ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ತಿಲಕ್ ರಾಜ್. ಪ್ರತಿ ಸಂಚಿಕೆಯಲ್ಲೂ ಕೂಡ ನಾವು ಹೊಸ ಹೊಸ ವಿಚಾರಗಳು, ಹೊಸ ಹೊಸ ತಂತ್ರಗಳು, ಮಂತ್ರಗಳನ್ನು ಕೊಡ್ತಾ ಬಂದಿದ್ದೇವೆ. ಸೊ ವೀಕ್ಷಕರಿಂದ ಕೂಡ ನಮಗೆ ಒಳ್ಳೆಯ ರೆಸ್ಪಾನ್ಸ್ಗಳು ಬಂದಿದೆ. ಇವತ್ತಿನ ಸಂಚಿಕೆಯಲ್ಲಿ ವರಲ ವರಮಹಾಲಕ್ಷ್ಮಿ ಪೂಜೆಯ ವಿಶೇಷತೆ ನಮಗೆಲ್ಲ ಗೊತ್ತೇ ಇದೆ. ಹದಿನಾರನೇ ತಾರೀಕು ಶುಕ್ರವಾರ ವರಮಹಾಲಕ್ಷ್ಮಿ ಪೂಜೆ ಬರ್ತಾ ಇದೆ. ವಿದ್ಯೆಗೆ ಸರಸ್ವತಿ, ಹಣಕ್ಕೆ ಮಹಾಲಕ್ಷ್ಮಿ ಅಂತ ಗಾದೆನೂ ಇದೆ. ಸೊ ಈ ವರಮಹಾಲಕ್ಷ್ಮಿ ಪೂಜೆಯ ದಿನದಂದು ನಾವು ಯಾವ ಮಂತ್ರವನ್ನು ವಿಶೇಷವಾಗಿ ಆವತ್ತಿನ ದಿನ ಪಠಿಸಿದರೆ ಅಥವಾ ಪ್ರಾರಂಭಿಸಿದರೆ, ಮಂತ್ರವನ್ನು ಪ್ರಾರಂಭ ಮಾಡಿದರೆ ನಮಗೆ ವಿಶೇಷ ಲಾಭ ಬರ್ತಕ್ಕಂಥದ್ದು, ಮಹಾಲಕ್ಷ್ಮಿಯ ಅನುಗ್ರಹ ಸಿಗ್ತಕ್ಕಂಥದ್ದು, ಹಣದ ಅಭಿವೃದ್ಧಿ ಆಗ್ತಕ್ಕಂಥದ್ದು. ಸೊ ಇವತ್ತು ನಮ್ಮ ಸಂಚಿಕೆಯಲ್ಲಿ ನಾನೊಂದು ಮಂತ್ರನ ಕೊಡ್ತೇನೆ. ಆ ಮಂತ್ರ ನೀವು ಭಕ್ತಿಯಿಂದ, ಶ್ರದ್ಧೆಯಿಂದ ಸಂಕಲ್ಪ ಮಾಡಿ. ಯಾವಾಗ? ಮಹಾಲಕ್ಷ್ಮಿ ಪೂಜೆ ಅಂದು ಸಂಜೆ ಕೂಡ ಮಾಡ್ಬೋದು ಅಥವಾ ಬೆಳಿಗ್ಗೆ ಕೂಡ ಮಾಡ್ಬೋದು. ಸಂಕಲ್ಪ ಮಾಡಿಕೊಂಡು ಈ ಮಂತ್ರವನ್ನು ನಿಮ್ಮ ನಿತ್ಯ ಜೀವನದಲ್ಲಿ, ಅಂದರೆ ನಿತ್ಯ ನಿಮ್ಮ ಶ್ಲೋಕವನ್ನು ಏನು ಪಠಿಸ್ತೀರ ಅದರ ಜೊತೆ ಇದನ್ನು ಕೂಡ ಪಠಿಸ್ತಾ ಬಂದಾಗ, ಇದನ್ನು ಕೂಡ ಹೇಳ್ತಾ ಬಂದಾಗ ನಿಮ್ಮಲ್ಲಿರ್ತಕ್ಕಂಥ ಲಕ್ಷ್ಮೀ ದೋಷ ಅಂದರೆ ಹಣದ ದೋಷ ನಿವಾರಣೆಯಾಗಿ ಹಣ ನಿಮಗೆ ನಿರಂತರವಾಗಿ ಬರ್ತಕ್ಕಂಥದ್ದು. ಹೌದು ನೋಡಿ, ನಮ್ಮ ಜಾತಕದಲ್ಲಿ ಯಾವುದೇ ಕಾಂಬಿನೇಷನ್ ಇರಲಿ, ಜಾತಕದಲ್ಲಿ ನಮಗೆ ಹಣ ಬರ್ತಕ್ಕಂಥ ಕಾಂಬಿನೇಷನ್ ಇದ್ದರೆ ನಿರಂತರವಾಗಿ ಹಣ ಹಣ ಬರುತ್ತೆ, ಎಲ್ಲ ಕಡೆಯಿಂದ ಲಾಭ ಇರುತ್ತೆ. ಆದರೆ ವ್ಯಯದ ಕಾಂಬಿನೇಷನ್ ಅಂದರೆ ಲಾಸ್ ಲಾಸ್ ಕಾಂಬಿನೇಷನ್ ಜಾತಕದಲ್ಲಿ ದಶಾಭುಕ್ತಿಯಲ್ಲಿ ರನ್ನಿಂಗ್ ಆದಾಗ, ದಶಾಭುಕ್ತಿ ಅಂತರ್ಭುಕ್ತಿ ರನ್ನಿಂಗ್ ಆದಾಗ ನಮಗೆ ಹಣ ಸ್ಟಕ್ ಆಗುತ್ತೆ ಅಥವಾ ಬರಲ್ಲ. ಸೊ ಅಂತಹ ಸಂದರ್ಭದಲ್ಲಿ ನಾವು ಮಂತ್ರವನ್ನು ನಿರಂತರವಾಗಿ ಪಠಿಸಿದಾಗ ಅಲ್ಲಿ ಒಂದು ಇಪ್ಪತ್ತು ಪರ್ಸೆಂಟ್ ಅಂದರೆ ಟ್ವೆಂಟಿ ಪರ್ಸೆಂಟ್ ಆದರೂ ನಮಗೆ ಅಲ್ಲಿ ಲಾಭ ಆಗ್ತಕ್ಕಂಥದ್ದು, ಪ್ಲಸ್ ಆಗ್ತಕ್ಕಂಥದ್ದು, ಪ್ಲಸ್ ಪಾಯಿಂಟ್ ಆಗ್ತಕ್ಕಂಥದ್ದು. ಸೊ ಅದನ್ನು ನಾವು ಯಾವಾಗ ಪ್ರಾರಂಭ ಮಾಡಬೇಕು? ಕೆಲವೊಂದು ಸಲ ನಮಗೆ ವಿಶೇಷ ದಿನಗಳು ಬಂದಾಗ, ಅದು ವರಮಹಾಲಕ್ಷ್ಮಿ ಪೂಜೆ ಇರಲಿ ಅಥವಾ ಅಮಾವಾಸ್ಯೆ ಇರಲಿ, ಗ್ರಹಣ ಇರಲಿ, ಈ ಸಮಯದಲ್ಲಿ ನಾವು ಪ್ರಾರಂಭಿಸಿದಾಗ ಅಲ್ಲಿ ಒಂದು ಪ್ಲಸ್ ಪಾಯಿಂಟ್ ಆಗ್ತಕ್ಕಂಥದ್ದು ಮತ್ತು ಅಲ್ಲಿ ಆ ಮಂತ್ರಕ್ಕೆ ತುಂಬ ಎನರ್ಜಿ ಸಿಗ್ತಕ್ಕಂಥದ್ದು. ಸೊ ಆದ್ದರಿಂದ ನಮಗೆಲ್ಲ ಗೊತ್ತೇ ಇದೆ, ಹದಿನಾರನೇ ತಾರೀಕು ಶುಕ್ರವಾರ ವರಮಹಾಲಕ್ಷ್ಮಿ ಹಬ್ಬ ಬರ್ತಕ್ಕಂಥದ್ದು. ಆವತ್ತಿನ ದಿನ ನಾನು ಹೇಳ್ತಕ್ಕಂಥ ಈ ಸರಳವಾದ ಮಂತ್ರವನ್ನು ನೂರ ಎಂಟು ಬಾರಿ ಪಠಿಸಿ ಸಂಕಲ್ಪ ಮಾಡಿ. ನಿಮಗೆ ಸಾಧ್ಯ ಇದ್ದರೆ ಅದಕ್ಕಿಂತ ಜಾಸ್ತಿನೂ ಸಾವಿರದ ಎಂಟು ಬಾರಿ ಕೂಡ ಹೇಳ್ಬೋದು. ಸೊ ಮಂತ್ರ ಸಿಂಪಲ್ ಇದೆ, ಮಹಾಲಕ್ಷ್ಮಿಯ ಬೀಜ ಮಂತ್ರ ಇದು. ಓಂ ಶ್ರೀಂ ನಮಃ, ಓಂ ಶ್ರೀಂ ನಮಃ, ಇಷ್ಟೇ ಸಿಂಪಲ್ ಮಂತ್ರವನ್ನು ನೀವು ಪಠಿಸಿ. ನಿಮ್ಮೆಲ್ಲ ಮಂತ್ರಗಳ ಜೊತೆಗೆ ಇದನ್ನು ಅವತ್ತು ಸಂಕಲ್ಪ ಮಾಡಿ. ದೇವಿಯ ಮುಂದೆ ಕೂತು, ಮಹಾಲಕ್ಷ್ಮಿಯ ಮುಂದೆ, ಚಿತ್ರಪಟದ ಮುಂದೆ ಕೂತು ಸಂಕಲ್ಪ ಮಾಡಿ, ಹಣದ ಸಮಸ್ಯೆ ಏನಿದೆ ಈ ವಿಚಾರದಲ್ಲಿ ನಾನು ಈ ಮಂತ್ರವನ್ನು ಪಠಿಸ್ತೇನೆ, ನನಗೆ ಶುಭವಾಗಲಿ, ಹಣ ನಿರಂತರವಾಗಿ ಬರಲಿ ಅಂತ ನೀವೊಂದು ಸಂಕಲ್ಪ ಮಾಡಿಕೊಂಡು ಈ ಮಂತ್ರನ ಓಂ ಶ್ರೀಂ ನಮಃ, ಓಂ ಶ್ರೀಂ ನಮಃ, ಓಂ ಶ್ರೀಂ ನಮಃ ಈ ಥರ ಸ್ಪೀಡಾಗಿ ಹೇಳ್ತಾ ಬಂದಾಗ, ಅದು ನೂರ ಎಂಟು ಸಾವಿರದ ಎಂಟು ಬಾರಿ ಹೇಳ್ತಾ ಬಂದಾಗ, ಲಕ್ಷ ಮಂತ್ರ ಆದಾಗ ಜಪಿಸಿದಾಗ ಇದರ ಫಲ ಸಿಗ್ತಕ್ಕಂಥದ್ದು ಖಂಡಿತವಾಗೂ ಸಿಕ್ಕೇ ಸಿಗುತ್ತೆ. ನಂಬಿಕೆಯನ್ನು ಮಾಡಿ. ಸೊ ಇದಿಷ್ಟು ಇವತ್ತಿನ ಸಂಚಿಕೆಯಲ್ಲಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಎಲ್ರಿಗೂ ಶೇರ್ ಮಾಡೋದನ್ನು ಮರಿಬೇಡಿ. ಅದೇ ರೀತಿ ಯಾರೆಲ್ಲ ಮೊದಲ ಬಾರಿ ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಅವರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಶುಭವಾಗಲಿ, ಶುಭ ದಿನ.